ಎಲ್ಲರಿಗೂ ನಮಸ್ಕಾರ. ಹಿಂದೂ ಪುರಾಣ ಮತ್ತು ಭಕ್ತಿಯ ಶ್ರೀಮಂತ ವಸ್ತ್ರದಲ್ಲಿ ಗೋದಾದೇವಿ ಎಂದು ಕರೆಯಲ್ಪಡುವ ಆಂಡಾಳ್ ಶುದ್ಧ ಪ್ರೀತಿ ಮತ್ತು ಅಚಲವಾದ ಭಕ್ತಿಯ ಪ್ರಕಾಶಮಾನ ವ್ಯಕ್ತಿಯಾಗಿ ನಿಂತಿದ್ದಾರೆ. ಭಕ್ತಿ ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿರುವ ಆಕೆಯ ಜೀವನ ಮತ್ತು ಆಧ್ಯಾತ್ಮಿಕ ಪಯಣವು ಭಕ್ತರ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇದೆ. ದಕ್ಷಿಣ ಭಾರತದ ಹನ್ನೆರಡು ಕವಿ ಸಂತರಲ್ಲಿ ಏಕೈಕ ಮಹಿಳಾ ಆಳ್ವಾರ್ ಸಂತ ಆಂಡಾಳ್ ಅವರ ಗಮನಾರ್ಹ ಕಥೆಯನ್ನು ಅನ್ವೇಷಿಸಲು ನಾವು ಪ್ರಯಾಣವನ್ನು ಪ್ರಾರಂಭಿಸೋಣ. ಆಂಡಾಳ್ ಕಥೆಯು ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರ್ ಎಂಬ ಪಟ್ಟಣದಲ್ಲಿ ಎಂಟನೇ ಶತಮಾನದಲ್ಲಿ, ಕೆಲವರು ಏಳನೇ ಶತಮಾನವನ್ನು ಸೂಚಿಸುತ್ತಾರೆ, ಅವರ ಜನನದಿಂದ ಪ್ರಾರಂಭವಾಗುತ್ತದೆ. ಅವರು ಶ್ರದ್ಧಾಭಕ್ತಿಯುಳ್ಳ ವೈಷ್ಣವರಾದ ಪೆರಿಯಾಳ್ವಾರ್ಗೆ ಜನಿಸಿದರು ಮತ್ತು ಆಕೆಯ ಜನ್ಮಸ್ಥಳವು ದೈವಿಕತೆಯಲ್ಲಿ ಮುಳುಗಿದೆ, ಇದು ಭಗವಾನ್ ವಿಷ್ಣುವಿನೊಂದಿಗೆ ಸಂಬಂಧ ಹೊಂದಿದೆ. ಮಹಾವಿಷ್ಣುವಿನ ಪರಮ ಭಕ್ತರಾಗಿದ್ದ ಪೆರಿಯಾಳ್ವಾರ್ ಪ್ರತಿನಿತ್ಯ ದೇವರಿಗೆ ಮಾಲೆಗಳನ್ನು ಕಟ್ಟುತ್ತಿದ್ದರು. ಮಗುವಿನ ಆಳವಾದ ಹಂಬಲವು ದೈವಿಕ ಹಸ್ತಕ್ಷೇಪಕ್ಕೆ ಕಾರಣವಾಯಿತು. ಒಂದು ದಿನ ಅವರು ದೇವಾಲಯದ ಒಳಗಿನ ತೋಟವನ್ನು ನೋಡಿಕೊಳ್ಳುತ್ತಿರುವಾಗ ತುಳಸಿ ಗಿಡದ ಕೆಳಗೆ ಸುಂದರವಾದ ಹೆಣ್ಣು ಮಗುವನ್ನು ಕಂಡುಕೊಂಡರು. ಆಕೆಯನ್ನು ದೈವಿಕ ಕೊಡುಗೆ ಎಂದು ನಂಬಿ ಆಕೆಗೆ ಕೊಥೈ ಎಂದು ಹೆಸರಿಟ್ಟರು. ಕೊಥೈ ಅವರು ವಿಷ್ಣುವಿನ ಅವತಾರವಾದ ಭಗವಾನ್ ಕೃಷ್ಣನ ಮೇಲಿನ ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಿದ ಪರಿಸರದಲ್ಲಿ ಬೆಳೆದರು. ಅವರು ಸುಂದರ ಯುವತಿಯಾಗಿ ಪ್ರಬುದ್ಧರಾಗುತ್ತಿದ್ದಂತೆ ಕೃಷ್ಣನ ಮೇಲಿನ ಅವರ ಪ್ರೀತಿ ಗಾಢವಾಯಿತು. ಅವರು ಕೃಷ್ಣನನ್ನು ಮಾತ್ರ ಮದುವೆಯಾಗಲು ನಿರ್ಧರಿಸಿದರು. ಅವರು ಆಂಡಾಳ್ ಎಂದು ಪ್ರಸಿದ್ಧರಾದರು. ಕೃಷ್ಣನಿಗೆ ಅವರ ಸಮರ್ಪಣೆ ಅಪ್ರತಿಮವಾಗಿತ್ತು. ಆಂಡಾಳ್ ದೇವತೆಗೆ ಅರ್ಪಿಸುವ ಮೊದಲು ಹೂವಿನ ಮಾಲೆಗಳಿಂದ ಅಲಂಕರಿಸಲು ಪ್ರಾರಂಭಿಸಿದಾಗ ಆಂಡಾಳ್ ಭಕ್ತಿಗೆ ವಿಶಿಷ್ಟವಾದ ತಿರುವು ಸಿಕ್ಕಿತು. ಒಂದು ದಿನ ಅವರು ಸ್ವತಃ ಮಾಲೆಯನ್ನು ಧರಿಸಿದ ನಂತರ ಪೆರಿಯಾಳ್ವಾರ್ ಅದನ್ನು ಕಂಡು ಅವರನ್ನು ಖಂಡಿಸಿದರು. ಆದಾಗ್ಯೂ ಈ ಘಟನೆಯು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿತ್ತು. ಆಂಡಾಳ್ಳ ಪರಿಶುದ್ಧ ಪ್ರೇಮವನ್ನು ಗುರುತಿಸಿದ ವಿಷ್ಣುವು ಪೆರಿಯಾಳ್ವಾರ್ನ ಕನಸಿನಲ್ಲಿ ಕಾಣಿಸಿಕೊಂಡು ಆಂಡಾಳ್ ಧರಿಸಿದ ಮಾಲೆಯನ್ನು ಮಾತ್ರ ತನಗೆ ಅರ್ಪಿಸುವಂತೆ ಸೂಚಿಸಿದರು. ಇದು ಅವರ ಪ್ರೀತಿಯ ದೈವಿಕ ಅಂಗೀಕಾರದ ಸಂಕೇತವಾಗಿತ್ತು. ಆಂಡಾಳ್ ಈಗ ಚೂಡಿಕೊಡುತ ಸುದರಕೊಡಿ ಎಂದು ಕಾಣಿಸಿಕೊಂಡರು. ಅವರು ವಿಷ್ಣುವಿಗೆ ತನ್ನ ಮಾಲೆಯನ್ನು ಧರಿಸಿಕೊಟ್ಟರು. ಶ್ರೀಕೃಷ್ಣನ ಮೇಲಿನ ಆಂಡಾಳ್ ಪ್ರೀತಿಯು ಐಹಿಕ ಕ್ಷೇತ್ರವನ್ನು ಮೀರಿದೆ. ಅವರು ತಿರುಪ್ಪಾವೈ ಮತ್ತು ನಾಚಿಯಾರ್ ತಿರುಮೊಳಿ ಎಂಬ ಎರಡು ಗಮನಾರ್ಹ ಕೃತಿಗಳನ್ನು ರಚಿಸಿದ್ದಾರೆ. ತಿರುಪ್ಪಾವೈನಲ್ಲಿ ಅವರು ತನ್ನನ್ನು ವೃಂದಾವನದ ಗೋಪಿಯಾಗಿ ಗುರುತಿಸಿಕೊಂಡರು. ಭಗವಂತನ ಪಾದಗಳಿಗೆ ಶರಣಾಗತಿಯನ್ನು ಜೀವನದ ಅಂತಿಮ ಗುರಿಯಾಗಿ ಒತ್ತಿಹೇಳಿದರು. ಭಕ್ತಿಯ ಕ್ಷೇತ್ರದಲ್ಲಿ ಆಂಡಾಳ್ ಶ್ರೀರಂಗಂನ ಭಗವಾನ್ ರಂಗನಾಥನೊಂದಿಗಿನ ವಿವಾಹವು ದೈವಿಕತೆಯೊಂದಿಗಿನ ಅವರ ಅಂತಿಮ ಒಕ್ಕೂಟದ ಸಂಕೇತವಾಗಿದೆ. ಅವರು ದೇವತೆಯೊಂದಿಗೆ ವಿಲೀನಗೊಂಡರು, ಅವರೊಂದಿಗೆ ಒಂದಾಗುತ್ತಾರೆ ಎಂದು ನಂಬಲಾಗಿದೆ. ಈ ದೈಹಿಕ ಒಕ್ಕೂಟವನ್ನು ರಂಗಮನ್ನಾರ್ ಎಂದು ಆಚರಿಸಲಾಗುತ್ತದೆ. ಇದು ಆಂಡಾಳ್ ಮತ್ತು ಭಗವಾನ್ ಶ್ರೀಕೃಷ್ಣನ ನಡುವಿನ ಅಸಾಧಾರಣ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ.
ಆಂಡಾಳ್ ಅವರ ಜೀವನ ಮತ್ತು ಬೋಧನೆಗಳು ವಿಶೇಷವಾಗಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಅಸಂಖ್ಯಾತ ಭಕ್ತರನ್ನು ಪ್ರೇರೇಪಿಸುತ್ತಿವೆ. ಅವರ ಅಚಲವಾದ ಭಕ್ತಿ, ಶ್ರೀಕೃಷ್ಣನ ಮೇಲಿನ ಆಳವಾದ ಪ್ರೀತಿ ಮತ್ತು ಅವರ ಆಳವಾದ ಆಧ್ಯಾತ್ಮಿಕ ಪ್ರಯಾಣವು ಭಕ್ತಿಯ ಮಾರ್ಗದ ಶಾಶ್ವತ ಉದಾಹರಣೆಯಾಗಿದೆ. ಅವರು ದಕ್ಷಿಣ ಭಾರತದಲ್ಲಿ ಪ್ರೀತಿಯ ವ್ಯಕ್ತಿಯಾಗಿ ಉಳಿದಿದ್ದಾರೆ ಮತ್ತು ಹಬ್ಬಗಳು, ಆಧ್ಯಾತ್ಮಿಕ ಕೂಟಗಳ ಸಮಯದಲ್ಲಿ ಅವರ ಕಥೆಯನ್ನು ಪಾಲಿಸುವುದು, ಹಾಡುವುದು ಮತ್ತು ಆಚರಿಸಲಾಗುತ್ತದೆ. ಆಂಡಾಳ್ ಅಥವಾ ಗೋದಾದೇವಿಯ ಕಥೆಯು ಆಧ್ಯಾತ್ಮಿಕತೆಯ ಕ್ಷೇತ್ರದಲ್ಲಿ ಪ್ರೀತಿ ಮತ್ತು ಭಕ್ತಿಯ ಶಕ್ತಿಗೆ ಸಾಕ್ಷಿಯಾಗಿದೆ. ಸಾಮಾನ್ಯ ಹುಡುಗಿಯಿಂದ ದೈವಿಕ ಸಂತನವರೆಗಿನ ಅವರ ಜೀವನ ಪಯಣವು ಶುದ್ಧ ಭಕ್ತಿಯ ಅಪರಿಮಿತ ಸಾಮರ್ಥ್ಯವನ್ನು ಉದಾಹರಿಸುತ್ತದೆ. ಆಂಡಾಳ್ ಪರಂಪರೆಯು ಜೀವಂತವಾಗಿದೆ. ಆಂಡಾಳ್ ಗೋದಾದೇವಿಯ ಕಥೆಯ ಬಗ್ಗೆ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.